ಎಲ್ಲರಿಗೂ ನಮಸ್ಕಾರ ರೀ, ಹ್ಯಾಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ karnataka ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಏನ್ರಿ ಬೆಂಗಳೂರಿನ ನಮ್ಮ ಮೆಟ್ರೋದಾಗ ಇಂಥದ್ದೊಂದು ವಿಚಾರ ನಡೆದಿದ್ದು ಕೇಳಿ ನನ್ನ ಮನ್ಸಿಗೆ ಭಾಳ ಹಾಳಾಯ್ತು ನೋಡ್ರಿ. ನಾನು ದಿವಸ ಮೆಟ್ರೋ ಟ್ರೈನ್ನಾಗೆ ಓಡಾಡ್ತೀನಿ, ಆದ್ರೆ ಇಂಥ ಘಟನೆ ಇವತ್ತೇ ಕೇಳಿದ್ ನೋಡ್ರಪ್ಪ.
ನಾವು ಮೆಟ್ರೋದಲ್ಲಿ ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ. ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ,
ಅಲ್ಲ, ಇವ್ರೇ ಸರ್ಚ್ ಮಾಡ್ರಿ ಅಲ್ಲ ಪಾಪ.
ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ, ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ.
ಅದ್ ಹೆಂಗೆ ಸರ್?
ಅಲ್ಲಿ ಸರ್ ನೋಡಿ ಬಟ್ಟೆ ಇದು.
ಪಾಪ ಅವರು ರೈತರವರು, ರೈತರವರು ನೀವ್ ಹೆಂಗೆ ಅದು ರೈತರವರು
ಹಾ, ಅವ್ರ ರೈತರವ್ರು ರೈತರವ್ರು ನೀವು ಯಾರಿಗ್ ಮಾಡ್ತೀರೋ ಮಾಡಿ.
ಅವ್ರು ವಿ I P ಅವರು
ಹಾ, ಅಲ್ಲ ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ. ಅಲ್ಲ ಬೇರೆ ಇದು ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು.
ದುಡ್ಡು ಕೊಡಲ್ಲ, ಹಂಗೆ ಹೋಗ್ತೀವಿ.
ಹಾ, ಅವ್ರ ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು. ಹಾ, ಅವ್ರು ಯಾಕೆ ಒಳಗ್ ಬಿಡಲ್ಲ?
ಕರೆಕ್ಟ್ ಬಿಡಿ ಸರ್, ಹಂಗೆ ಮಾಡ್ತೀರಾ?
ಹಾ, ಆತರ ಬೋರ್ಡ್ ಇದಂತೆ, ಗಲೀಜ್ ಗಟ್ಟೆ ಹಾಕೊಂಡವ್ರಿಗೆ ಬಿಡಲ್ಲ ಅಂತ.
ಪಾಪ
ಎಲ್ಲಿ ತೋರ್ಸು ಅಂದೆ ಬೋರ್ಡ್.
ಗಲೀಜ್ ಬಟ್ಟೆ ಅಂತಂದ್ರೆ ಪಾಪ ಅವ್ರ ರೈತರ ಗಲೀಜ್ ನೀಟಾಗಿ
ದುಡ್ಡಿಲ್ಲ ಹಾಕೊಂಡಿದಾರ ಅವರು.
ಅದೇಂಗ್ ಸರ್ ಹಂಗ್ ಮಾಡ್ಬಾರ್ದು.
ನಾನ್ ಚೆನ್ನಾಗ್ ಹಾಕೊಂಡಿದ್ದೀನಿ, ನನಗ್ ಫ್ರೀ ಬಿಡ್ತಾರಾ? ನಂದ್ ಹೆಂಗಿದ್ ನೋಡಿ, ಲಕ ಲಕ ಉಳಿತ್, ನನಗ್ ಬಿಡ್ತಾರಾ ಫ್ರೀಯಾಗಿ? ಆ
ಬಿಡಿ ಸರ್ ಬಿಡಿ. ಏನೋ ಅವ್ರ ಹತ್ರ ಏನಾರ ಇದ್ರೆ ನೋಡಿ ಸರ್, ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಮ ಹತ್ರ. ಅವ್ರ ಹತ್ರ ಏನಾರ ಇದ್ರೆ ನೀವು ಇದು ಮಾಡ್ಬೇಕು.
ಹಾ, ಏನಾರ ಇದ್ರೆ ತೆಗೆದು ಹೊರಗ್ ಕಳ್ಸಿ, ನಾನೇನ್ ಹೇಳಲ್ಲ.
ಎರಡು ಟೈಮ್ ವಾರ್ನಿಂಗ್ ಮಾಡಿದ್ದಾರೆ ಸರ್.
ಕ್ಯಾ ಕ್ಯಾ ಏನ್ ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು, ಪಬ್ಲಿಕ್ ಅಂತ ಇರೋದು. ಅವ್ರು ಡ್ರೆಸ್ ನೋಡಿ ಬಿಡಲ್ಲ ಅಂದ್ರೆ.
ಪಾಪ ನೋಡ್ರಿ, ಯಾರೋ ರೈತ ಒಂದು ಸ್ವಲ್ಪ ಹೊಲಸಾಗಿದ್ದ ಹಳಿ ಬಟ್ಟಿನ್ಯಾಗ ಮೂಟೆ ಹೊತ್ಕೊಂಡು ರೈಲ್ ಹತ್ಲಿಕ್ಕೆ ಬಂದಿದ್ನಂತ. ಆದ್ರೆ ಸೆಕ್ಯೂರಿಟಿ ಅವರು, ಏ ಬಟ್ಟೆ ಎಲ್ಲ ಹೊಲಸು ಹಾಕೊಂಡಿದ್ದಪ್ಪ, ಬೇರೆ ಮಂದಿಗೆಲ್ಲ ಅಸಹ್ಯ ಅನಿಸ್ತದ, ನಿಮಗೆಲ್ಲ ಹಿಂಗೆ ರೈಲ್ ಹತ್ಸಕ್ ಆಗಂಗಿಲ್ಲ, ಹೊರಗೆ ಹೋಗು ಅಂತಂದು ಬಿಟ್ಟಾರ. ಎಂಥ ಮಂದಿರಿ ಇವ್ರು? ಅಲ್ಲ, ರೈತ ಮೈ ಕೈ ಮಣ್ಣು ಮಾಡ್ಕೊಳ್ಳಿಲ್ಲಂದ್ರೆ ಇವ್ರ ಹೊಟ್ಟಿಗೆ ಅನ್ನ ಸಿಗ್ತದೇನ್ರಿ ತಿನ್ಲಿಕ್ಕೆ? ಅಂಥ ರೈತರಿಗೆ ಬಟ್ಟಿ ಹೊಲಸಾಗ್ಯದಂತ ತಡದು ನಿಂದ್ರಸ್ಯಾರಲ್ಲ, ಮನುಷ್ಯರೇನ್ರಿ ಇವ್ರು? ಇನ್ನ ನೋಡ್ರಪ್ಪ, ನಮ್ಮ ಕನ್ನಡಿಗರು ಅಲ್ಲೇ ಗದ್ಲಿ ಎಬ್ಬಿಸಿ ಅಧಿಕಾರಿಗಳಿಗೆ ಚಳಿ ಬಿಡಿಸಿ ರೈತನನ್ನು ಟ್ರೈನ್ ಹತ್ಲಿಕ್ಕೆ ಬಿಟ್ಟಾರ. ಅಲ್ರಿ, ಮೆಟ್ರೋ ರೈಲ್ನ್ಯಾಗ ರೂಲ್ಸ್ ಫಾಲೋ ಮಾಡಲಿ ಅವರು, ಆದ್ರೆ ಮಾನವೀಯತೆ ಮರಿಬಾರ್ದಲ್ಲೇನ್ರಿ? ಏನಂತೀರಿ ನೀವು? ಇನ್ಮೇಲೆ ನೋಡ್ರಪ್ಪ, ನಾವು ನೀವೆಲ್ಲ ಬಟ್ಟಿ ಚಲೋ ಸ್ವಚ್ಛ ಇಟ್ಕೋಬೇಕು, ಇಲ್ಲಾಂದ್ರೆ ಮೆಟ್ರೋ ಹತ್ತು ಮುಂದೆ ಇವರೆಲ್ಲ ಹಿಂಗೆ ಹೊಲಸಾಗ್ಯದ ಅಂಥೇಳಿ ಬಿಡ್ಲಿಲ್ಲ ಅಂದ್ರೆ ಕಷ್ಟ ಆಗ್ತದೆ ನೋಡ್ರಿ. ಮೆಟ್ರೋ ಟ್ರೈನ್ ಬಿಡ್ರಪ್ಪ, ಇಲ್ಲೊಂದು ಗೂಡ್ಸ್ ಟ್ರೈನ್ ಕತಿ ಹೇಳ್ತೀನಿ ಕೇಳ್ರಿ. ಆಲ್ರೆಡಿ ಫಾರಿನ್ಯಾಗಂತೂ ಡ್ರೈವರೇ ಇಲ್ಲಾರ್ದೆ ಇರೋ ಟ್ರೈನ್ಗಳು ಬಂದ್ಬಿಟ್ಟಾವ. ಆದ್ರೆ ಭಾರತ ಅಷ್ಟೆಲ್ಲ ಮುಂದುವರ್ದಿಲ್ಲ ಬಿಡ್ರಿ. ಆದ್ರೆ ಇಲ್ಲೊಂದು ಟ್ರೈನ್ ಡ್ರೈವರೇ ಇಲ್ಲಾರ್ದೇನೆ ಎಪ್ಪತ್ತು ಕಿಲೋಮೀಟರ್ ಓಡ್ಬಿಟ್ಟದ, ಅದು ನೂರು ಕಿಲೋಮೀಟರ್ ಸ್ಪೀಡ್ನ್ಯಾಗ ರೀ. ಹಾಂ, ಗೂಡ್ಸ್ ಟ್ರೈನ್ ಆಗಿದ್ದಕ್ಕೆ ಪಾಪ ಬಚಾವ, ಪ್ಯಾಸೆಂಜರ್ಸ್ ಇದ್ದು ಏನಾರ ಹೆಚ್ಚು ಕಡಿಮೆ ಆಗಿದ್ರೆ ಏನು ಗತಿ ಅಂತೀನಿ.
ಐವತ್ಮೂರು ಬೋಗಿ ಇದ್ದ ಈ ಗೂಡ್ಸ್ ಟ್ರೈನ್ಯಾಗ ಕಲ್ಲು ರಾಶಿ ಇತ್ತಂತ. ಪಂಜಾಬಿನಿ ಗೂಡ್ಸ್ ಟ್ರೈನ್ ಪಠಾಣ್ಕೋಟ್ ಬಳಿ ಬಂದಾಗ ಡ್ರೈವರ್ ಸೀಟಿಂದ ಇಳ್ದಾನ. ಇಳಿಯೋ ಮುಂದ ಬ್ರೇಕ್ ಎಳುದೇ ಮರ್ತು ಬಿಟ್ಟನಂತ ಪಾಪ. ಎಲ್ಲ ಸ್ವಲ್ಪ ಡೌನ್ ಇತ್ತಂತ ಟ್ರ್ಯಾಕ್ ಇರೋ ಜಾಗ, ಹಿಂಗಾಗಿ ಟ್ರೈನ್ ಮೆಲ್ಲಕ್ಕೆ ಸಾವಕಾಶ ಓಡ್ಲಿಕ್ಕೆ ಚಾಲು ಆಗಿಬಿಟ್ಟದ. ಹಾಗೆ ಸ್ಪೀಡ್ ತಗೊಂಡು ನೂರು ಕಿಲೋಮೀಟರ್ ಸ್ಪೀಡ್ನ್ಯಾಗ ಹೋಗ್ಬಿಟ್ಟದ ನೋಡ್ರಿ. ಐದು ಸ್ಟಾಪ್ ದಾಟಿ ಬಂದ ಮೇಲೆ ರೈಲ್ವೆ ಸಿಬ್ಬಂದಿ ಎಲ್ಲ ಸೇರ್ಕೊಂಡು ಗೂಡ್ಸ್ ಟ್ರೈನಿಗೆ ಆ ಮರದ ದಿಮ್ಮಿಗಳನ್ನ ಅಡ್ಡಿ ಇಟ್ಟು ಅಂತೂ ಇಂತೂ ಹೆಂಗೋ ಮಾಡಿ ರೈಲ ನಿಂದ್ರಿಸ್ಯಾರ ನೋಡ್ರಿ. ಇನ್ನು ನಮ್ಮ ದೇಶದಾಗ ಬಾಂಧವರಿಗೆ ಹೆಲ್ಮೆಟ್ ಹಾಕುವ ಅಭ್ಯಾಸನೇ ಇಲ್ಲ ನೋಡ್ರಪ್ಪ. ಹೆಲ್ಮೆಟ್ ಹಾಕ್ರಿ ಹಾಕ್ರಿ ಅಂತ ಗೌರ್ಮೆಂಟ್ ಆಸ್ಪತ್ರೆಯಿಂದ ಹಿಡಿದು ಎಲ್ಲ ಕಡೆ ಅಡ್ವರ್ಟೈಸ್ ಕೊಡ್ಕೊಂತ ಇರ್ತದೆ ಸರ್ಕಾರ. ಬಾಂಧವರಂತೂ ನಾವು ಹಾಕಲ್ಲ ಏನೀಗ ಅಂತಂದು ಬಿಡ್ತಾರೆ. ಹೆಲ್ಮೆಟ್ ರಹಿತ ಪ್ರಯಾಣದಿಂದಾಗಿ ಈ ದೇಶದಾಗ ಜನಸಂಖ್ಯೆ ಹೆಚ್ಚಾಗ್ಲಿಕತ್ತಿದ್ದು, ಏ ಅಲ್ರಿ, ಸಾವಿನ ಸಂಖ್ಯೆ ಹೆಚ್ಚಾಗ್ಲಿಕತ್ತಿದ್ದು ಯಾವಾಗ ಇವೆಲ್ಲ ಅರ್ಥ ಮಾಡ್ಕೋತಾರಂತ ಈ ಬಾಂಧವರು. ಈಗ ನಿನ್ನೆ ಏನಾಗ್ಯದ ನೋಡ್ರಿ, ನಮ್ಮ ಭಾರತ ಕ್ರಿಕೆಟ್ ಟೀಮಿನ sarfraj ಅದಾರಲ್ಲ, ಅವರು ಹೆಲ್ಮೆಟ್ ಇಲ್ಲಾರ್ದನೆ ಅಖಾಡ ಇಳಿದ್ಬಿಟ್ಟಾರ. ಹ್ಞೂ ರಾಂಚಿದಾಗ ನಡ್ಯಾಕತ್ತಿರೋ ಟೆಸ್ಟ್ ಮ್ಯಾಚ್ನ್ಯಾಗ ಇಂಗ್ಲೆಂಡ್ ಅವರು ಬ್ಯಾಟಿಂಗ್ ಮಾಡೋ ಮುಂದೆ ನಮ್ಮ ಕ್ಯಾಪ್ಟನ್ ರೋಹಿತ್ ಶರ್ಮಾ ಸರ್ಫರಾಜ್ಗೆ ಹೇಳ್ಯಾರ, ಬ್ಯಾಟ್ಸ್ಮನ್ ಬಲ್ಲಿ ನಿಂತ್ಕೊಂಡು ಫೀಲ್ಡಿಂಗ್ ಮಾಡುವಂತ. ಈ ಸರ್ಫರಾಜ ಕೇರ್ಲೆಸ್ ಆಗಿ ಹೆಲ್ಮೆಟ್ ಹಾಕ್ಕೊಳ್ಳಾರ್ದೇನೆ ಫೀಲ್ಡಿಂಗಿಗೆ ಹೋಗ್ಬಿಟ್ಟಾರಪ್ಪ. ಇದನ್ನು ಕ್ಯಾಪ್ಟನ್ ರೋಹಿತ್ ಶರ್ಮಾ ನೋಡಿದ ಕೂಡಲೇ, ಲೇ ತಮ್ಮ ಹೀರೋ ಥರ ಹಂಗೆಲ್ಲ ಆಡ್ಲಿಕ್ಕೆ ಹೋಗ್ಬೇಡ, ಮೊದಲು ಹೆಲ್ಮೆಟ್ ಹಾಕು ಅಂತ ಸ್ವಲ್ಪ ಬೆದರಿಸ್ಬಿಟ್ಟಾರ ನೋಡ್ರಿ.
And in Rohit Sharma style, hey bhai, hero nahi banne ka. <laughs> Very Rohit Sharma style to say, not the usual way. <laughs> Don't try to be a hero here. Wait for your helmet.
ಆಮೇಲೆ ಸರ್ಫರಾಜ ಹೆಲ್ಮೆಟ್ ತರಿಸಿ ಹಾಕೊಂಡಾರ. ಈಗ ಒಂದು ಇಪ್ಪತ್ತೈದು ವರ್ಷ ಹಿಂದೆ ಇದೇ ಥರ ಹೆಲ್ಮೆಟ್ ಇಲ್ಲಾರ್ದೆ ಫೀಲ್ಡಿಂಗಿಗೆ ನಿಂತ್ಕೊಂಡು ರಮಣ್ ಲಂಬಾ ಅನ್ನೋ ಪ್ಲೇಯರ್ ಬಾಲಿಂದ ಏಟ್ತಿಂದ ಜೀವನೇ ಕಳ್ಕೊಂಡಿದ್ದರ್ರಿ. ಹಿಂಗೆಲ್ಲ ಆಗಬಾರ್ದು ಅಂದ್ರೆ ಜಾಗೃತಿಯಿಂದ ಇರ್ಬೇಕಲ್ಲೇನ್ರಿ? ನೋಡ್ರಿಯಪ್ಪ, ಜೀವನದಾಗ ಹೆಲ್ಮೆಟ್ ಎಷ್ಟು ಮುಖ್ಯ ಅಂತ. ಅಂದಂಗೆ ಈ ಡೆಲ್ಲಿ ಟ್ರಾಫಿಕ್ ಪೊಲೀಸರು ಎಷ್ಟು ಶಾಣ್ಯರದಾರ ನೋಡ್ರಿ. ನಿನ್ನೆ ನಡೆದಿರೋ ಈ ಘಟನೆಯನ್ನ ಟಿವ್ಯಾಗ ನೋಡೋದು ಕೂಡಲೇ, ಅರೆ ಇದು ಹೆಲ್ಮೆಟ್ ಜಾಗೃತಿ ಮೂಡಿಸ್ಲಿಕ್ಕೆ ಭಾರಿ ಐತಲ್ಲ, ಸೂಪರ್ ಅದಲ್ಲ ಅಂಥೇಳಿ ಇದನ್ನ ಅಡ್ವರ್ಟೈಸ್ಮೆಂಟ್ ಥರ ಬಳಸೋಣ ಅಂಥೇಳಿ ವಿಡಿಯೋನ ಎತ್ಕೊಂಡು ಬಿಟ್ಟಾರ. ಈಗ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಾಗ ವೈರಲ್ಲೋ ವೈರಲ್. ಏನು ಕೇಳ್ತೀರಿ ನೀವು? ಅಲ್ಲ, ಸರ್ಫರಾಜ್ನ ಹೆಲ್ಮೆಟ್ ಕಥಿ ಎಲ್ಲ ಬಾಂಧವರಿಗೆ ಸ್ಫೂರ್ತಿ ಆಗ್ಬೇಕು ನೋಡ್ರಪ್ಪ ಇನ್ ಮ್ಯಾಲರೆ. ಅಲ್ರಿ, ನಿನ್ನೆ modiji ಈ ಒಂದು ವಿಡಿಯೋ ನೋಡಿ ಎಷ್ಟು ಹಿಗ್ಗಾಯ್ತಂದ್ರೆ ಅದನ್ನು ನೋಡಿ ಖುಷಿಗೆ ಕಣ್ಣೀರ್ನೂ ಬಂತು.
मैंने वो पल बिताए जो जीवन भर मेरे साथ रहने वाले। मैंने गहरे समुद्र के भीतर जाकर प्राचीन dwaraka जी के दर्शन किए। आज जब मैं गहरे समुद्र के भीतर dwaraka जी के दर्शन कर रहा था तो मैं पुरातन वही भव्यता, वही दिव्यता मनोमन अनुभव कर रहा था।
ನೋಡ್ರಿ, ಎಪ್ಪತ್ನಾಲ್ಕು ವರ್ಷ ಈ ವಯಸ್ಸಿನಾಗ modiji scoobadiving ಮಾಡೋದೇನು, ಕೊರಿಯೋ ಚಳಿದಾಗ ನೀರಾಗ ಮುಳುಗಿ ಆಳಕ್ಕೆ ಇಳಿಯೋದಂದ್ರೆ ಏನ್ರಿ? ಯಪ್ಪ, ಇವರು ನಮ್ಮ ನಿಮ್ಮ ಥರ ಸಾಮಾನ್ಯ ಮನುಷ್ಯರು ಅಲ್ಲೇ ಅಲ್ಲ ಬಿಡ್ರಿ, ದೈವಾಂಶ ಸಂಭೂತರು, ಯುಗ ಪುರುಷರೇ ಖರೆಯವರು. ಹಾಂ, ನಿನ್ನೆ ಮತ್ತು modiji ಸ್ಕೂಬಾ ನೀರಿಗಿಳಿದಿದ್ದು ಏನು ಸುಮ್ಮ ಶೋಕಿ ಮಾಡ್ಲಿಕ್ಕಲ್ರಿ? ಮತ್ತು ಸಮುದ್ರದ ಆಳಕ್ಕಿಳಿದು ಪ್ರಾಚೀನ dwaraka ನಗರನ ನೋಡಿಕೊಂಡು ಅಲ್ಲಿ ಧ್ಯಾನ ಪೂಜೆ ಮಾಡಿ ಆಮೇಲೆ ಮ್ಯಾಲೆ ಬಂದರು. ಇದು ನನ್ನ ಜೀವನದ ಸಾರ್ಥಕ ಕ್ಷಣ ಅಂತ ಮೋದಿ ಭಾವುಕರಾಗಿ ಮಾತಾಡಿದ್ರು. ಇಡೀ ದೇಶ modiji ಸಮುದ್ರದ ಒಳಗೆ ಹೋಗಿ ಕುಂತು ಧ್ಯಾನ ಮಾಡೋದನ್ನು ನೋಡಿ ರೋಮಾಂಚನಗೊಂಡ್ರು ನೋಡ್ರಪ್ಪ. ಆದರೆ ನಮ್ಮ karnataka ದಾಗ ಒಂದಿಷ್ಟು ಮಂದಿ ಬುದ್ಧಿಗೇಡಿಗಳಂತೂ modiji ಕೈಯಾಗಿರೋ ನವಿಲುಗರಿ ನೋಡ್ಕೊಂಡು ಕೇಸ್ ಹಾಕ್ಲಿಕ್ಕೆ ಹೊಂಟಾರ ನೋಡ್ರಿ. ಈಗೀಗ ಈ karnataka ದಾಗ ಈ ಹುಲಿ ಉಗುರು ನವಿಲುಗರಿ ಎಲ್ಲ ಹಿಡ್ಕೊಂಡ್ರೆ ಸಾಕು ಕೇಸ್ ಹಾಕ್ಲಿಕ್ಕತ್ತಾರ. ಅದಕ್ಕೆ ಅದನ್ನು ಮನಸ್ನ್ಯಾಗ ಇಟ್ಕೊಂಡು ಇದೇ ಸಿಕ್ಕಿದ್ದೆ ಚಾನ್ಸ್ ಅಂತ ಹೇಳಿ modiji ನ ಜೈಲಿಗೆ ಹಾಕ್ಸ್ಬಿಡೋಣ ಅಂತ ಒಂದಿಷ್ಟು ಹಸ್ತದ ಮಂದಿ ಸೋಷಿಯಲ್ ಮೀಡಿಯಾದಾಗ ಕುಟ್ಕೋತ ಕುಂತಾರ. modiji ಏನರೇ karnataka ದಾಗಿ ವಿಡಿಯೋ ಮಾಡಿದ್ರು ಅಂದ್ರೆ ನಮ್ಮ siddaramaiah ನವರು ಸುಮ್ಮನೆ ಬಿಡ್ತಿರ್ಲಿಲ್ರಿ, ಗ್ಯಾರಂಟಿ. ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಅಂತ ಹೇಳ್ಕೊಂಡು modiji ಮೇಲೆ ಕೇಸ್ ಹಾಕ್ಸೇ ಬಿಡ್ತಿದ್ರಂತೀನಿ. ಆದ್ರೆ ಪುಣ್ಯಕ್ಕೆ ಇದು ಗುಜರಾತ್ನ್ಯಾಗ ನಡೆದಿರೋದ್ರಿಂದ siddaramaiah ನವರಿಗೆ ಜಸ್ಟ್ ಈ ಚಾನ್ಸ್ ಮಿಸ್ ಆಗ್ಬಿಡ್ತು ನೋಡ್ರಿ. ಅಲ್ರಿ, ನೀವ ವಿಚಾರ ಮಾಡ್ರಿ, ನಮ್ಮ ಸಿದ್ದರಾಮಣ್ಣಂಗೆ ಡಿ ಕೆ ಶಿಗೆಲ್ಲ ಈ ಥರ ಏನಾರ ನೀರಡಿ ಹೋಗಿ dwaraka ನೋಡ್ಕೊಂಡು ಬರ್ಲಿಕ್ಕೆ ಆಗ್ತದೇನು ಹೇಳ್ಬಿಡ್ರಿ. ಎಲ್ಲ ಆಗ್ತದ್ರಿ ಪಾಪ. ಇಲ್ಲೇ ಗಾಂಧಿ ಬಜಾರ್ ಹೋಗಿ dwaraka ಹೋಟೆಲ್ನಾಗ ಭಾಳ ಆದ್ರೆ ದೋಸೆ ತಿನ್ಕೊಂಡು ಬರ್ಬೋದ್ರಪ್ಪ. ಅವ್ರ ಕೈಯಾಗ ಆಗೋದು ಅಷ್ಟೇ ಅಲ್ಲೇನ್ರಿ? ಏನಂತೀರಿ ಹೇಳ್ರಿ ನೀವು? ಇನ್ನು ನಮ್ಮ ರಾಜ್ಯದ ವಿವಾದಾತ್ಮಕ ವ್ಯಕ್ತಿ siddaramaiah ನವರ ಆರಾಧ್ಯ ದೈವ tippu ಮತ್ತೀಗ ಸುದ್ದಿ ಆಗ್ಲಿಕತ್ತ ನೋಡ್ರಿ. tippusultan ಮೂಲತಃ ಒಬ್ಬ ಹಿಂದೂ ಅಂತ. ನಾಯಕನ ಹಟ್ಟಿಯ ತಿಪ್ಪೇಸ್ವಾಮಿಗೆ ಹರಕೆ ಹೊತ್ಕೊಂಡ ಮ್ಯಾಲ ಹುಟ್ಟಿದ್ದಂತ, ಅದಕ್ಕೆ ತಿಪ್ಪೇಸ್ವಾಮಿ ಅಂತ ಹೆಸರಿಟ್ಟಿದ್ರಂತ. ಆಮೇಲೆ ಅದ್ರಾಗ ಒಂದ್ ಸ್ವಲ್ಪ ಕಟ್ ಮಾಡಿ tippu ಅಂತ ಹೆಸರಾಗ್ಬಿಡ್ತಂತ. ಏಯ್, ಯಾವನ್ ಹೇಳಿದ್ದಿದು ಅಂತ ಹೇಳಿ ಅಂಬರೀಷ್ ಸ್ಟೈಲಾಗ ನನಗೆ ಬೈಬೇಡ್ರೆ. ಮತ್ತೆ ಇದನ್ನ ಹೇಳಿದ್ನಾ ಅಲ್ಲ, ಇದನ್ನ ಹೇಳಿರೋದು ಕಾಂಗ್ರೆಸ್ ನಾಯಕ ಜಿ ಸಿ ಚಂದ್ರಶೇಖರ್ ಅವರು.
ಈ ಮೂಲ ಹೆಸರಿನ ಮೂಲ ಇವ್ರಿಗೆ ಎಲ್ಲಿ ಸಿಕ್ತು ಅಂತ ನನಗಂತೂ ಗೊತ್ತಾಗ್ಲಿಕತ್ತಿಲ್ಲ ನೋಡ್ರಪ್ಪ. ಅಂದಂಗ ಈಗ ಒಂದು ಐದಾರು ವರ್ಷದ ಹಿಂದೆ ಕಾಂಗ್ರೆಸ್ಸಿನ ಉಗ್ರ ಸಹಿತ ಇದೇ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಹೇ, ಉಗ್ರ ಅಂದ್ರೆ ಮತ್ತು ಟೆರರಿಸ್ಟ್ ಅಂತ ತಿಳ್ಕೊಬ್ಯಾಡ್ರಿ. ಮತ್ತು ಈ ತಿಪ್ಪೇಸ್ವಾಮಿನ tippu ಅಂತ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಕರೆದಂಗೆ ನಾನು ಸ್ವಲ್ಪ ಉಗ್ರಪ್ಪ ಅವರನ್ನು ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಉಗ್ರ ಅಂತ ಕರೆದು ಬಿಟ್ಟೆ ನೋಡ್ರಿ. ಹಾಂ, ಉಗ್ರಪ್ಪನವರೇ ಅವರು ಒಂದ್ಸಲ ಇದೇ ಸ್ಟೋರಿ ಹೇಳಿದ್ರಪ್ಪ. ಅಂದ್ರ ಇವ್ರ ಲೆಕ್ಕದಾಗ tippu ಒಬ್ಬ ಮುಸಲ್ಮಾನೇ ಅಲ್ಲಂತ, ಹಿಂದೂ ಅಂತ ಆಯ್ತಲ್ಲ. ಮತ್ತು tippusultan ರಾಶಿ ರಾಶಿ ಮತಾಂತರ ಮಾಡ್ತಾ ಇದ್ದ, ಹಿಂದೂಗಳನ್ನೆಲ್ಲ ಇಸ್ಲಾಮಿಗೆ ಕನ್ವರ್ಟ್ ಮಾಡ್ತಿದ್ದ ಅಂತ ಇತಿಹಾಸನೇ ಹೇಳ್ತದ್ರಿ. ಆದ್ರೆ ಎಂಥ ವಿಚಿತ್ರ ನೋಡ್ರಪ್ಪ, ಈ ಎಲ್ಲಾರನ್ನೂ ಮತಾಂತರ ಮಾಡೋದಕ್ಕಿಂತ ಮೊದಲೇ ತಿಪ್ಪೇಸ್ವಾಮಿ ತಾನೇ ಮೊದಲು tippu ಆಗಿ ಕನ್ವರ್ಟ್ ಆಗ್ಬಿಟ್ಟಿದ್ದ ಅಂತ ಇವ್ರ ಪ್ರಕಾರ. ಅದಿರಲ್ರಪ್ಪ, ಉಗ್ರಪ್ಪನವ್ರಿಗೆ ಮತ್ತು ಈ ಚಂದ್ರಪ್ಪನವ್ರಿಗೆ ಒಂದು ಡೌಟ್ ಕೇಳ್ತೀನಿ, ಸಾಧ್ಯ ಆಯ್ತಂದ್ರೆ ಹೇಳ್ರಿ ಅಲ್ಲ. tippu ಅಲಿಯಾಸ್ ತಿಪ್ಪೇಸ್ವಾಮಿ ಮೂಲತಃ ಹಿಂದೂ ಅಂತೀರಲ್ಲ ನೀವು, ಹಂಗಾದ್ರ ಹೈದರಾಲಿ ಯಾರು? ತಿಪ್ಪೇಸ್ವಾಮಿ ಅಪ್ಪ ಯಾಕೆ ಹೆಂಗ ಮುಸ್ಲಿಂ ಆಗ್ಬಿಟ್ಟ? ಹೈದರನ ಮೊದಲ ಹೆಸರು ಹಯಗ್ರೀವ ಅಂತ ಏನಾರ ಇತ್ತೇನ್ರಿ ಮತ್ತ? ಹಾ, ಉಗ್ರಪ್ಪನವ್ರೆ ನೀವಾದ್ರೂ ಹೇಳ್ರಿ ಅಲ್ಲ ಸ್ವಲ್ಪ. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.